ನಮಸ್ಕಾರ. ಇವತ್ತು ನಾವೊಂದು ಹಳೆಯ ಕಥೆ, ಆದರೆ ತುಂಬಾ ಆಳವಾದ ಕಥೆಯನ್ನ ನೋಡ್ತಾ ಇದ್ದೀವಿ. ಮರ ಮತ್ತು ಹುಡುಗನ ಕಥೆ. ಬಹುಶಃ ಎಲ್ರೂ ಕೇಳಿರ್ತೀವಿ ಅನ್ಸುತ್ತೆ.
ಹೌದು, ಖಂಡಿತ ಕೇಳಿರ್ತಾರೆ. ತುಂಬಾ ಸರಳ, ಆದರೆ ಮನಸ್ಸಿಗೆ ನಾಟೋ ಕಥೆ ಇದು.
ಹ್ಮ್ ಇದರ ಮೂಲ ಕಥೆ ಗೊತ್ತಿದ್ರೂ ಇವತ್ತು ಅದರ ಹಿಂದಿನ ಆ ಭಾವನೆಗಳು, ಆ ಸಂಬಂಧ, ಅದರ ನೀತಿ, ಇದನ್ನೆಲ್ಲ ಸ್ವಲ್ಪ ಬೇರೆ ಆಯಾಮದಲ್ಲಿ ನೋಡೋಣ ಅಂತ.
ಸರಿ, ಅಂದ್ರೆ ಕೇವಲ ಒಂದು ಸಾರಾಂಶ ಅಲ್ಲ, ಸ್ವಲ್ಪ ಆಳವಾಗಿ ಇಳಿಯೋಣ ಅಲ್ವಾ?
ಹೌದು. ಆಕ್ಚುಲಿ ಈ ಕಥೆ ಶುರುವಾಗೋದೇ ಒಂದು ಸುಂದರವಾದ ಬಾಂಧವ್ಯದಿಂದ.
ಹ್ಮ್ ಒಂದು ಮರ, ಒಬ್ಬ ಚಿಕ್ಕ ಹುಡುಗ, ಅವರ ನಡುವಿನ ಆ ಸ್ನೇಹ.
ಬಾಲ್ಯದಲ್ಲಿ ಆ ಹುಡುಗ ಮರದ ಹತ್ರ ಬರೋದು, ಅದರ ಕೊಂಬೆ ಹತ್ತೋದು, ಹಣ್ಣು ತಿನ್ನೋದು.
ಅದರ ನೆರಳಲ್ಲಿ ನಿದ್ದೆ ಮಾಡೋದು, ಆಗೆಲ್ಲ ಮರಕ್ಕೆ ತುಂಬಾ ಸಂತೋಷ ಆಗ್ತಾ ಇತ್ತು ಅಂತ ಕಥೆ ಹೇಳುತ್ತೆ.
ಹೌದು, ಆ ಹುಡುಗನ ಒಡನಾಟವೇ ಮರಕ್ಕೆ ಒಂದು ಖುಷಿ. ಆದರೆ
ಆದ್ರೆ ಕಥೆ ಮುಂದೆ ಸಾಗಿದಂತೆಲ್ಲ ಆ ಸಂಬಂಧ ಬದಲಾಗತ್ತೆ.
ಕರೆಕ್ಟ್. ಹುಡುಗ ಬೆಳಿತಾನೆ, ಅವನ ಅಗತ್ಯಗಳು ಅವು ಬದಲಾಗ್ತಾ ಹೋಗ್ತವೆ.
ಮೊದಲು ಅವನು ಬಂದು ನನಗೆ ಹಣ ಬೇಕು ಅಂತಾನೆ.
ಅದಕ್ಕೆ ಮರ ಏನ್ ಮಾಡುತ್ತೆ ಅಂತ
ಹೇಳುತ್ತೆ, ಕಳಿಸುತ್ತೆ.
ಆ ಹುಡುಗ ಹಣ್ಣುಗಳನ್ನೆಲ್ಲ ತಗೊಂಡು ಹೋದ್ಮೇಲೂ ಮರಕ್ಕೆ ಸಂತೋಷ ಆಗುತ್ತೆ ಅಂತ ಕತೆ ಹೇಳುತ್ತೆ.
ಹೌದು, ಈ ಸಂತೋಷ ಅನ್ನೋ ಪದ ಇದೆಯಲ್ಲ, ಇದು ಮತ್ತೆ ಮತ್ತೆ ಬರುತ್ತೆ.
ಅದೇ, ಇದು ಸ್ವಲ್ಪ ಯೋಚನೆ ಮಾಡಬೇಕಾದ ವಿಷಯ. ಆಮೇಲೆ
ಆಮೇಲೆ ಮತ್ತೆ ಬರ್ತಾನೆ, ಆಗ ಮನೆ ಕಟ್ಟಬೇಕು, ಅದಕ್ಕೆ ಕೊಂಬೆಗಳು ಬೇಕು ಅಂತ ಕೇಳ್ತಾನೆ.
ಮರ ಆಗ್ಲೂ ಕೊಡುತ್ತೆ.
ಹ್ಮ್ ತನ್ನ ಕೊಂಬೆಗಳನ್ನೆಲ್ಲ ಕಡಿದುಕೊಂಡು ಹೋಗು ಅಂತ ಹೇಳುತ್ತೆ. ಆಗ್ಲೂ ಅದಕ್ಕೆ ಸಂತೋಷ.
ಆಮೇಲೆ ದೋಣಿ ಮಾಡ್ಲಿಕ್ಕೆ.
ಹೌದು, ದೋಣಿ ಮಾಡಿ ದೂರ ಹೋಗ್ಬೇಕು ಅಂತ ಅದಕ್ಕೆ ಇಡೀ ಮರದ ಕಾಂಡವನ್ನೇ ಕೇಳ್ತಾನೆ.
ಓ.
ಮರ ಆಗ್ಲೂ ಕೊಡುತ್ತೆ, ತನ್ನನ್ನೇ ಕಳೆದುಕೊಂಡು ಹೋಗು ಅಂತ. ಕೊನೆಗೆ ಉಳಿಯೋದು ಬರೀ ಒಂದು
ಒಂದು ಮರದ ದಿಮ್ಮಿ ಅಷ್ಟೇ.
ಹೌದು, ಬರೀ ಒಂದು ಸ್ಟಂಪ್.
ಕೊನೆಗೆ ಆ ಹುಡುಗ ಮುದುಕನಾಗಿ ವಾಪಸ್ ಬರ್ತಾನೆ.
ಹೌದು.
ಆಗ ಮರ ಹೇಳುತ್ತೆ, ನನ್ನತ್ರ ಈಗ ಕೊಡೋಕೆ ಏನೂ ಇಲ್ಲ, ಹಣ್ಣಿಲ್ಲ, ಕೊಂಬೆಗಳು ಇಲ್ಲ, ಕಾಂಡನೂ ಇಲ್ಲ.
ಕ್ಷಮಿಸು ಅಂತನೂ ಹೇಳುತ್ತೆ.
ಹೌದು.
ಆದ್ರೆ ಆ ವೃದ್ಧನಾದ ಹುಡುಗನಿಗೇನ್ ಬೇಕಿರುತ್ತೆ?
ಅವನಿಗೆ ಸುಮ್ಮನೆ ಕೂತು ಸ್ವಲ್ಪ ವಿಶ್ರಾಂತಿ ತಗೊಳ್ಳಕ್ಕೆ ಒಂದು ಜಾಗ ಬೇಕಿರುತ್ತೆ ಅಷ್ಟೆ.
ಆಗ ಆ ಮರದ ದಿಮ್ಮಿ, ಆ ಸ್ಟೆಂಪ್ ಅದನ್ನೇ ಒಂದು ಆಸನವಾಗಿ ಮಾಡಿಕೊಡತ್ತೆ. ಆಗಲೂ ಮರಕ್ಕೆ ಸಂತೋಷ ಆಯ್ತು ಅಂತ ಕಥೆ ಮುಗಿಯುತ್ತೆ.
ಹ್ಮ್ ಇಲ್ಲಿ ಒಂದು ಕಡೆ ನಿಸ್ವಾರ್ಥತೆಯ ಪರಾಕಾಷ್ಠೆ ಕಾಣಿಸುತ್ತೆ. ಪ್ರತಿಫಲಾಪೇಕ್ಷೆ ಇಲ್ಲದೆ ಕೊಡೋದು.
ಹೌದು, ಅದನ್ನೇ ಸಾಮಾನ್ಯವಾಗಿ ಇದರ ನೀತಿ ಅಂತ ಹೇಳ್ತಾರೆ. ನಿಜವಾದ ಪ್ರೀತಿ ಅಂದ್ರೆ ಹೀಗೆ ಕೊಡ್ತಾನೇ ಇರೋದು. ಬಹುಶಃ ಪೋಷಕರ ಪ್ರೀತಿಗೆ ಹೋಲಿಸಬಹುದು ಇದನ್ನ.
ಹೌದು, ಪೋಷಕರು ಮಕ್ಕಳಿಗಾಗಿ ಹೇಗೆ ಎಲ್ಲವನ್ನೂ ಮಾಡ್ತಾರೋ ಹಾಗೆ.